ಮೂರನೇ ಶತಮಾನದಲ್ಲಿ ಬಟ್ಟೆ ಹಾಕೊಳ್ಳಕ್ ಬರ್ತಿರ್ಲಿಲ್ಲ ರೀ ಬ್ರಿಟಿಷ್ ಅವ್ರಿಗೆ. ಬೇರೆ ಇನ್ನೇನು ಬೇಡ, ಬಟ್ಟೆ ಹಾಕೊಳ್ಳಕ್ ಬರ್ತಿರ್ಲಿಲ್ಲ. ಹಿಸ್ಟಾರಿಯನ್ ಬರೀತಾನೆ, ಸಿವಿಲೈಸೇಷನ್ ಇರ್ಲಿ, ಬಟ್ಟೆ ಹಾಕೊಳ್ಳಕ್ ಬರ್ತಿರ್ಲಿಲ್ಲ ಅವ್ರಿಗೆ ಅಂತ. ಇದು ಮೂರನೇ ಶತಮಾನದ ಕೇಸು. ಯಾರು ಕೂಡ ತಂದೆ ತಾಯಿ ನನ್ಗೇನು ಬಿಟ್ಟು ಹೋಗ್ಲಿಲ್ಲ ಅನ್ಬಾರ್ದು. ನಮ್ಮನ್ ಬಿಟ್ಟು ಹೋಗಿದಾನಲ್ಲ ಅದೇ ಆಸ್ತಿ. ಶಿವರಾಜ್ ಪಾಟೀಲ್ ಸಾಹೇಬರು ಬರೀತಾರೆ ನೋಡಿ, ಮಕ್ಕಳಿಗಾಗಿ ಯಾವುದೇ ಆಸ್ತಿಯನ್ನು ಬಿಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಅಂತ. ಒಂದು ತಾಯಿನಲ್ಲಿ ಹುಟ್ಟಂತ ಒಂದು ನಾಲ್ಕು ಜನ ಮಕ್ಕಳನ್ನೇ ಒಂದು ಮೆಂಟಾಲಿಟಿ ಇರಲ್ಲ. ಅದೇ ತಂದೆ, ಅದೇ ತಾಯಿ, ಅದೇ ಡಿ ಎನ್ ಎ. ನಿಮಗ್ ರೋಷ ಇದ್ರೆ ಅವನಿಗೂ ಅಷ್ಟೇ ರೋಷ ಇರುತ್ತೆ.
ನಮ್ಮ ಅಪ್ಪ ನನಗೆ ಏನು ಬಿಟ್ಟಿಲ್ಲ. ಬಿ ಎ
ಆಯ್ತಪ್ಪ, ನಿಮ್ಮನ್ ಬಿಟ್ಟಿದಾರಲ್ಲ ಅಷ್ಟೇ ಸಾಕು.
B A B L ಆದ್ರಿಂದ ಸಂತೋಷವಾಗಿದ್ದೀನಿ.
ಭಗವಾನ್ ಅವ್ರೆ, ನೀವು ಈ ಮಾತು ಹೇಳ್ಬಾರ್ದು. ಈ ಭೂಮಿಗೆ ಬರ್ತಾ ಇದ್ದಂಗೆನೆ, ಒಬ್ಬ ವ್ಯಕ್ತಿ ಹುಟ್ಟಾ ಇದ್ದಾಗೆನೆ ಮೂರು ಋಣಗಳನ್ನ ತೆಗೆದುಕೊಂಡು ಹುಟ್ಟಾನೆ. ಒಂದು ದೈವ ಋಣ, ಎರಡು ಋಷಿ ಋಣ, ಮೂರು ಪಿತೃ ಋಣ ಅಂತ. ಅದು ನಾಲ್ಕನೇದೊಂದು ಮಾಡ್ಬಿಟ್ಟಿದ್ದೀನಿ ನಾನು, ಎಲ್ಲ ಓಪನ್ ಆ ಪ್ಲಾಟ್ಫಾರ್ಮ್ಸ್ ನಲ್ಲೇ ಹೇಳ್ಬಿಟ್ಟಿದ್ದೀನಿ. ಅದು ರಾಷ್ಟ್ರ ಋಣ ಅಂತ. ಇದೇ ದೇಶದಲ್ಲಿ ಯಾಕೆ ಹುಟ್ಟಿದ್ರಿ, ಇದೇ ಸ್ಥಳದಲ್ಲಿ ಯಾಕೆ ಹುಟ್ಟಿದ್ರಿ ಅನ್ನೋದನ್ನ ತೋರ್ಸೋದಕ್ಕೆ ಒಂದು ರಾಷ್ಟ್ರ ಋಣ, ನಾಲ್ಕನೇ ಋಣ ಅಂತ. ಅದನ್ನ ಓಲ್ಡ್ ಹಿಂದೂ ಕೋಡ್ ಅಲ್ಲಿ ಇರುವಾಗ ಹಿರಿಯರು ಮಾಡಿದ್ರು, ಡಾಕ್ಟ್ರಿನ್ ಆಫ್ ಪಯಸ್ ಆಬ್ಲಿಗೇಷನ್ ಅಂತ. ದೈವ ಋಣನ ನಿಮ್ಗೆ ಸಾಧ್ಯವಾದ ಮಟ್ಟಿಗೆ ದೇವಸ್ಥಾನಗಳಲ್ಲೆಲ್ಲ ಹೋಗಿ ಪುಣ್ಯ ಕಾರ್ಯಗಳಲ್ಲಿ ಭಾಗವಹಿಸ್ಬೇಕು. ಇಡೀ ದೇವಸ್ಥಾನಕ್ಕೆ ನಿಮ್ಮೂರ್ನಲ್ಲಿ ಸುಣ್ಣ ಹೊಡೆಯೋದಕ್ಕೆ ಒಂದ್ ಸಾವಿರ ರೂಪಾಯಿ ಬೇಕಾಯ್ತು ಅಂತಾನೆ ನಿಮ್ಮನೆಯಿಂದನೂ ಹತ್ತು ರೂಪಾಯಿ ಕೊಡ್ಬೇಕು. ರಥೋತ್ಸವ ಇತ್ಯಾದಿಗಳಲ್ಲಿ ಪಾಲ್ಗೊಳ್ಬೇಕು. ದೇವ್ರು ನಮ್ಮನ್ನ ಅಷ್ಟು ಕೊಡ್ಲಿಲ್ಲ, ಶಕ್ತಿ ಕೊಡ್ಲಿಲ್ಲ, ನನಗೆ ಹತ್ತು ರೂಪಾಯಿ ಕೂಡ ಕಾಂಟ್ರಿಬ್ಯೂಟ್ ಮಾಡೋಷ್ಟು ಶಕ್ತಿ ಕೊಟ್ಟಿಲ್ಲ ಅಂತಂತ ಇಟ್ಕೊಳ್ಳಿ. ಇಂಥ ಒಂದು ಬಾಡಿ ಕೊಟ್ಟಿದ್ದನಲ್ಲ, ಹೋಗಿ ಕಸ ಗುಡಿಸಿ ಇನ್ಯಾರೋ ತಂದ್ಕೊಟ್ಟಿದ್ ಸುಣ್ಣನ ಕೊಚ್ಚಮಟ್ಟೆ ತಗೊಂಡ್ ಬಳಿರಿ, ಅದಾಗ್ಬೋದಲ್ಲ. ಅಲ್ಲಿ ಹಾಕಿರ್ತಕ್ಕಂಥ ದೇವಸ್ಥಾನದಲ್ಲಿ ಬಿಡ್ದಿರ್ತಕ್ಕಂಥ ಕಚಡ ಪಚಡ ತೆಗೆದ್ರಾಯ್ತು. ಅದನ್ನೇ ಬಸವಣ್ಣವ್ರು ಬರ್ದಿದ್ದು, ಉಳ್ಳವರು ಶಿವಾಲಯವ ಮಾಡುವರು ನಾನೇನ ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ವನ್ನ ಕಳಸವಯ್ಯ, ಸ್ಥಾವರ ಕಳಿವುಂಟು ಜಂಗಮಕ್ಕಳಿವಿಲ್ಲ. ಎಷ್ಟೆಷ್ಟೋ ಜನ ಕಟ್ಟೋಗಿರ್ತಕ್ಕಂಥದ್ದು ಒಳ್ಳೊಳ್ಳೆ ದೇವಸ್ಥಾನಗಳು ಭೂಕಂಪ ಆದ್ರೆ ಬಿದ್ದೋಗ್ಬಿಡುತ್ತೆ. ಒಳ್ಳೆ ಥಾಟ್ಸು ಏನು ಆಗಲ್ವಲ್ಲ, ಜಂಗಮಕ್ಕಳಿವಿಲ್ಲ. ಸೊ ಮಾಡಿ. ಅದಕ್ಕೆ ಜೇಡರ ದಾಸಿಮಯ್ಯ ಬರೀತಾನೆ, ಇಳೆ ನಿನ್ನ ದಾನ, ಮಳೆ ನಿನ್ನ ದಾನ, ಬೀಸೋ ಸುಳಿ ಗಾಳಿಯು ನಿನ್ನ ದಾನವಯ್ಯ ಅಂತ. ಈಗ ಸಾಕು, ಸ್ಟಾಪು ಸ್ಟಾಪು ಅಂತ ಇದ್ದಾರೆ. ನೋಡಿದ್ರೆ ಇಲ್ವಾ ವಿಪರೀತ ಮಳೆ ಬಂದ್ಬಿಟ್ಟಿದ್ದಕ್ಕೆ ಏನಾಯ್ತು ಅಂತ. ಸೊ ಸಾಕು ಅಂತ ಹೇಳ್ತಾ ಇದ್ದಾರೆ. ಬೀಸೋ ಸುಳಿ ಗಾಳಿಯು ನಿನ್ನ ದಾನವಯ್ಯ, ನಿನ್ನ ದಾನವನುಂಡು ಅನ್ಯರನ್ನ ಬಗಳುವ ಕುನ್ನಿಗಳ ನಾಬಿಡೆ ರಾಮನಾಥ ಅಂತ ಜೇಡರ ದಾಸಿಮಯ್ಯ ಬರೀತಾನೆ. ಕೊಟ್ಟಂತ ಭೂಮಿ ಅವನ್ ದಾನ, ಕೊಟ್ಟಂತ ಗಾಳಿ ಅವನ್ ದಾನ, ಮಳೆ ಅವನ್ ದಾನ.
That's why we say ನಾ ವಿಷ್ಣು ಪೃಥ್ವಿ ಪತಿಹಿ ಅಂತ. That's why we say the government is the owner of the entire land and all others are only licensee as against the government. Vis-a-vis the third party, you are the owner. ಯಾಕೆಂದ್ರೆ ಭಗವಂತ ಕೊಟ್ಟಿದ್ದದು. ನಾವು ಬರೋದಕ್ಕೆ ಮುಂಚಿತವಾಗಿ ಎಷ್ಟೋ ದಿನದ ಮುಂಚೆ ಅದನ್ನೆಲ್ಲ ರೆಡಿ ಮಾಡಿ ಫಲ ಬರ್ತಕ್ಕಂಥ ವೃಕ್ಷಗಳನ್ನೆಲ್ಲ ಇಟ್ಟು, ಯಾವತ್ತು ಮೊದಲನೇ ದಿನ ನೀವು ಭತ್ತ ಕಂಡಿದ್ದನ್ನ ಹೇಳ್ಬೇಕಲ್ಲ, ಯಾರು ಏನು ತಂದ್ಕೊಂಡ್ ಬರ್ಲಿಲ್ವಲ್ಲ, ಯಾವ ಅಂಗಡಿನೂ ಇರ್ಲಿಲ್ವಲ್ಲ. ಭತ್ತ ಬೆಳೆದ್ರು, ಗೋಧಿ ಬೆಳೆದ್ರು, ರಾಗಿ ಬೆಳೆದ್ರು. ಅಲ್ಲಿ ಸೂಗೂರು ಅಂತಿದೆ ಕಲಬುರ್ಗಿ ಹತ್ರ. ಅಲ್ಲಿ ಆ ಸೂಗೂರಿನೊಳಗಡೆಗೆ ಒಂದು hillock, small hillock, say about three hundred feet ಇದೆ. ಅಲ್ಲಿ ಯಾರು ಉತ್ತಲ್ಲ ಬಿತ್ತಲ್ಲ, ಪ್ರತಿ ವರ್ಷ ಮೂರ್ ಬಣ್ಣದ ಅಕ್ಕಿ ಬೆಳೆಯುತ್ತೆ. ಉತ್ತಲ್ಲ ಬಿತ್ತಲ್ಲ ಹೆಂಗ್ ಬೆಳೆಯುತ್ತೆ? ಇದನ್ನ ಭಗವಂತ ನಮ್ಗೆ ನಾವು ಬರೋದಕ್ ಮುಂಚಿತವಾಗಿ ಇಟ್ಟು ಹೋಗಿದ್ದ. ಊಟ ಇಟ್ಟ, ತಿಂಡಿ ಇಟ್ಟ, ಫಲ ಬಿಡತಕ್ಕಂತ ವೃಕ್ಷ ಇಟ್ಟ. ನಾವೇನ್ ಮಾಡ್ತಾ ಇದೀವಿ? ಹೊಡೆದಾಕ್ತಾ ಇದೀವಿ. ಸೊ ಆ ಋಣ ತೀರ್ಸ್ಲಿಲ್ಲ, ಋಷಿ ಋಣನ. ಸೊ ದೈವ ಋಣ, ಋಷಿ ಋಣ, ಇನ್ ಪಿತೃ ಋಣ. ಬ್ರಿಟಿಷ್ರೇ ಇದನ್ನ ಒಪ್ಕೊಂಡ್ಬಿಟ್ಟು ಮಹಾಲಯ ಅಮಾವಾಸ್ಯೆನ ಪ್ರೀ ಇಂಡಿಪೆಂಡೆನ್ಸ್ ಹಾಲಿಡೇ ಅಂತ ಮಾಡಿಟ್ಟು ಹೋದ್ರು. ಪ್ರೀ ಇಂಡಿಪೆಂಡೆನ್ಸ್ ಹಾಲಿಡೇ ಅದು ಮಹಾಲಯ ಅಮಾವಾಸ್ಯೆ. ಹ- ಎಲ್ಲ ಜನರು ಪಿತೃಗಳಿಗೋಸ್ಕರ ಒಂದಿನ ಮಾಡ್ತಕ್ಕಂಥದ್ದು ಮಹಾಲಯ ಅಮಾವಾಸ್ಯೆ.
ಪಕ್ಷ
ಮುಸಲ್ಮಾನರಲ್ಲಿದೆ, ಕ್ರಿಶ್ಚಿಯನ್ರಲ್ಲಿದೆ ಲಾಸ್ಟ್ ಡೇ ಆಫ್ ಸಪ್ಪರ್ ಅಂತ. ಇಲ್ಲಿ ನಲವತ್ತೊಂದನೇ ದಿವಸದಲ್ಲಿ ಅವ್ರಿಗೆ ಊಟ ಹಾಕ್ತಾರೆ. ಎಲ್ಲರಲ್ಲೂ ಇದೆ ಅಲ್ಲ ಅದು. ಯಾಕೆ ಹಾಕ್ಬೇಕದ್ನ?
ಪಿತೃ ಪಿತೃ ಋಣ.
ಪಿತೃ ಋಣ. ಇನ್ ಲಾಸ್ಟ್ ಒನ್ನು ರಾಷ್ಟ್ರ ಋಣ ಅಂತ. ರಾಷ್ಟ್ರ ಋಣದ ಬಗ್ಗೆ ಇನ್ನೊಂದಿನ ಎಲ್ಲಾರು ಬೇರೆ ಕಡೆ ಲೆಕ್ಚರ್ ಕೊಡ್ತೀನಿ. ನಾಳೆ ಸೈಂಟ್ ಮಾರ್ತಾಸ್ ಹಾಸ್ಪಿಟಲ್ ನಲ್ಲಿ ಕರೆದಿದ್ದಾರೆ, ಅಲ್ಲೋಗಿ ಲೆಕ್ಚರ್ ಕೊಡ್ತೀನಿ ಸ್ವಾತಂತ್ರ್ಯೋತ್ಸವಕ್ಕೆ. ಬೇಕಾದಷ್ಟು ಕಡೆ ಹೇಳಿದ್ದೀನಿ, ಯೂನಿವರ್ಸಿಟಿನಲ್ಲಿ ಹೋಗಿ ಹೇಳಿದ್ದೀನಿ. ಆ ಭಕ್ತಿ, ರಾಷ್ಟ್ರಭಕ್ತಿ, ರಾಷ್ಟ್ರ ಋಣ, ರಾಷ್ಟ್ರ ಪ್ರೇಮ, ರಾಷ್ಟ್ರದ ಎಲ್ಲ ಲಾಂಛನಗಳನ್ನ ಗೌರವಿಸ್ತಕ್ಕಂಥದ್ದು. ಆರ್ಟಿಕಲ್ ಟ್ವೆಂಟಿ ಒನ್ ಏನೇ ಹೇಳಲಿ, ಜಜ್ಮೆಂಟ್ ಏನೇ ಇರಲಿ, ಅದು ನಿಮ್ ಕರ್ತವ್ಯ. ಅದನ್ನ ಕರ್ತವ್ಯ ಮಾಡೋದಕ್ಕೆ, ಋಣ ತೀರ್ಸೋದಕ್ಕೆ ಯಾವ ಜಜ್ಮೆಂಟು ಬೇಕಾಗಿಲ್ಲ. ಸೊ ನಿಮ್ ತಂದೆಯವ್ರು ಏನು ಬಿಟ್ಟಿಲ್ಲ ಅಂದ್ರೆ ನಿಮ್ಮನ್ ಬಿಟ್ಟಿದ್ದಾರೆ. ನಿಮ್ಮನ್ ಬಿಟ್ಟಿರೋದೇನೆ ಒಂದು ಸುಕೃತ. ಹೋಗಿ ನೋಡ್ಕೊಂಬನ್ನಿ. ಆ ಎರಡೆರಡು ಕಿಲೋಮೀಟ್ರಿಗೆ ಒಂದೊಂದು I V F centre ಇದೆ. ಎರಡೆರಡು ಕಿಲೋಮೀಟ್ರಿಗೆ. ನನಗೆ ನೆನಪಿರೋ ಪ್ರಕಾರ ಶೇಷಾದ್ರಿಪುರದಲ್ಲಿ ದೇಸಾಯಿ ನರ್ಸಿಂಗ್ ಹೋಮ್ ಬಿಟ್ರೆ ಬೆಂಗಳೂರಿನಲ್ಲಿ ಯಾವ I V F centre ಇರ್ಲಿಲ್ಲ. ಎಲ್ಲ ಸರಿಯಾಗಿರ್ತಾರೆ, ಯಾಕೆ ಮಕ್ಕಳಾಗೋದಿಲ್ಲ? Biologically both are fit, fit and fine.
ಪಿತೃ ಋಣ ಎಷ್ಟು ಇಂಪಾರ್ಟೆಂಟ್ ಆಯ್ತೋ ಇಲ್ವೋ ಈಗ? ಮತ್ತೆ ನಿಮ್ಗೆ ಅಂತ ಚೆನ್ನಾಗಿ ಎಲ್ಲ ಚೆನ್ನಾಗಿರ್ತಕ್ಕಂಥ ಸದೃಢವಾಗಿರ್ತಕ್ಕಂಥ ನಿಮ್ಮನ್ ಬಿಟ್ಟು ಹೋಗಿದ್ದಾರೆ ಅಂದ್ರೆ ನಮ್ಮಪ್ಪ ಏನು ಬಿಟ್ಟು ಹೋಗ್ಲಿಲ್ಲ ಅನ್ನೋದು ಬೇಡ.
ಅದೇ.
ಏನೋ ಬಿಟ್ಟು ಹೋಗದೆ ಇದ್ದಾಗ್ಲೂನು ಅಲ್ಲ, ಏನೋ ಬಿಟ್ಟು ಹೋಗದೆ ಇದ್ದಾಗ್ಲೂ ಕೂಡನು ಅವರು ಏನಾದ್ರು ಸಾಲ ಗೀಲ ಬಿಟ್ಟಿದ್ರೆ ಅದನ್ನ ನಾನು ತೀರಿಸ್ಬೇಕು ಅಂತ ಪೌತ್ರೈಹಿ ಅಂತ ಪದ ಡಾಕ್ಟ್ರಿನ್ ಆಫ್ ಪಯಸ್ ಆಬ್ಲಿಗೇಷನ್ ಅಲ್ಲಿ ಬಹಳ ಉತ್ತಮವಾಗಿರ್ತಕ್ಕಂಥ ಒಂದು ಜಜ್ಮೆಂಟ್ ಇದೆ, ಶ್ರೀಧರ ವರ್ಸಸ್ ಮಹಿಧರ ಅಂತ, ಮೂರನೇ ಶತಮಾನದ್ದು. ನಮ್ಮ ಲೈಬ್ರರಿಯಲ್ಲಿ ಇದೆ, ಅಮ್ಮ ತರ್ಸಿಟ್ಟಿದ್ದಾರೆ ಪುಸ್ತಕನನ್ನ, ನೋಡ್ಕೊಳ್ಳಿ, ಆಮೇಲೆ ಕೊಡ್ತೀನಿ. ಮೂರನೇ ಶತಮಾನದ ಕೇಸ್ ಇದು, ಶ್ರೀಧರ ವರ್ಸಸ್ ಮಹಿಧರ ಅಂತ ಕೇಸು. ಆ ಶ್ರೀಧರ ಅಂತಕ್ಕಂಥ ಪ್ಲೇಂಟಿಫು, ಮಹಿಧರ ಅಂತಕ್ಕಂಥ ಡಿಫೆಂಡೆಂಟು. ಮಹಿಧರ ಅನ್ನೋನು ನಾಲ್ಕನೇ ತಲೆ ಶ್ರೀಧರಂಗೆ, ಮರಿ ಮಗ ಆಗ್ಬಿಡ್ತಾನ. ಅವ್ರಪ್ಪ ಅವರಪ್ಪ ಅವರಪ್ಪ ತೀರ್ಕೊಂಡು ಹೋಗ್ಬಿಡ್ತಾರೆ. ಈ ಮೊನ್ನೆ ಕೋವಿಡ್ ಬಂದಾಗೆ ಅಂತ ಇಟ್ಕೊಳ್ಳಿ. ಇದು ಪಾಟ್ಲಿಪುತ್ರದಲ್ಲಿ ನಡೆದಂತ ಕೇಸು, ಈಗಿನ ಪಾಟ್ನಾ ಆಯ್ತಲ್ಲ. ಅಲ್ಲಿ ಏನಾಗುತ್ತೆ ಅಂತಂದ್ರೆ, ಈ ಶ್ರೀಧರ ಅನ್ನೋನು ಮಹಿಧರ ಅವ್ರ ಮುತ್ತಾತನಿಗೆ ಹತ್ತು ಸಾವಿರ ರೂಪಾಯಿ, ಇವಾಗಿನ ರೂಪಾಯಿ ಆಗ ಡ್ರಮ್ಮಮ್ ಅಂತ, ಆಗ ಕರೆನ್ಸಿ ವ್ಯಾಲ್ಯೂ ಇದ್ದು ಡ್ರಮ್ಮಮ್ ಅಂತ, ಹತ್ತು ಸಾವಿರ ಡ್ರಮ್ಮಮ್ನ ಡೆಪಾಸಿಟ್ ಇಡ್ತಾನೆ. ಎಷ್ಟು? Two percent interest per month ಅಂತ. ಸೊ ಈಗ ತ್ರೀ ಪರ್ಸೆಂಟ್ ಆಗಿರೋದ್ರಲ್ಲಿ ಏನ್ ತೊಂದರೆ ಇಲ್ಲ. ಅವತ್ತೇ two percent per month, two hundred rupees ವಾಪಸ್ ತಿಂಗಳಿಗೆ ಇಂಟ್ರೆಸ್ಟ್ ಕೊಡ್ಬೇಕು ಅಂತ ಟೆನ್ ತೌಸಂಡ್ ಡ್ರಮ್ಮಮ್ಗೆ ಟೂ ಹಂಡ್ರೆಡ್ ಡ್ರಮ್ಮಮ್ ಕೊಡ್ತಿರ್ತಾನೆ. ಇದು not dispute. ಆ ತರ ಅವನು ಎರಡು ತಿಂಗಳು ಇಂಟ್ರೆಸ್ಟ್ನು ಕೊಟ್ಟಿರ್ತಾನೆ. ಈ ಕೋವಿಡ್ ಬಂದಂಗೆ ಒಂದು ಅವಾಗ ಒಂದು ಭೀಕರವಾಗಿರ್ತಕ್ಕಂಥ ಒಂದು ರೋಗ ಬರುತ್ತೆ. ಅವರ ಯಾರು ಇಸ್ಕೊಂಡಿರ್ತಾನೆ ಮಹಿಧರನ ಮುತ್ತಾತ, ತಾತ ಮತ್ತೆ ತಂದೆ, ಇವ್ರು ಮೂರ್ ಜನ ತೀರ್ಕೊಂಡು ಹೋಗ್ಬಿಡ್ತಾರೆ. ಸೊ ಈಗ ಮಹಿಧರ ದುಡ್ಡಿಟ್ಕೊಂಡಿದ್ದಾನೆ, ಶ್ರೀಧರ ಅವನ ಮೇಲೆ ಕ್ಲೈಮ್ ಮಾಡ್ತಾನೆ ಕೊಡಿ ಅಂತ. ಅವನ್ ಕೊಡೋದಿಲ್ಲ ಅಂತ ಹೇಳ್ತಾನೆ. ಅವನ್ ಮೊದ್ಲು ಕೊಟ್ಬಿಡಕ್ ತಯಾರಾಗಿರ್ತಾನೆ. He engages a senior counsel, you see. I am not joking, it's all there in the case. ಆಯ್ತಲ್ಲ, ಆ ವ್ಯಕ್ತಿನ ಇಟ್ಕೋತಾನೆ, ಆ ವ್ಯಕ್ತಿ ಹೆಸರು ಹಾಕ್ತಾರೆ ಸೀನಿಯರ್ ಕೌನ್ಸಿಲ್, ಸ್ಮಾರ್ತ ಧುರಂಧರ ಅಂತ ಅವನ ಹೆಸರು. ಸೀನಿಯರ್ ಕೌನ್ಸಿಲ್ ಹೆಸರಿದೆ, ಹಾ ಹೆಸರೇ ಹಂಗಿದೆ, ಸ್ಮಾರ್ತ ಧುರಂಧರ ಅಂತ ಅವನ ಹೆಸರಿದೆ ಸೀನಿಯರ್ ಕೌನ್ಸಿಲ್ ಹೆಸರು ಆ ಕೇಸಲ್ಲಿ.
ಧುರಂಧರ.
ಆ ವ್ಯಕ್ತಿ ಏನ್ ಮಾಡ್ತಾನೆ, ಲಾ ಎಲ್ಲ ಓದ್ಬಿಟ್ಟು ಪೌತ್ರೈಹಿ ಅಂತಿದೆ, ನೀನ್ ಮರಿಮಗ ಮೊಮ್ಮಗ ಅಲ್ಲ, ಅದರಿಂದ ಕೊಡ್ಬೇಕಾಗಿಲ್ಲ ಅಂತ ಡಿಫೆನ್ಸ್ ಹಾಕೋಣ ನಡಿ ಅಂತಾನೆ. ಹತ್ತು ಸಾವಿರ ಡ್ರಮ್ಮ ಉಳಿಯುತ್ತೆ ಅಂತ ಹೋಗ್ತಾನೆ ಅವನು, ರಿಟರ್ನ್ ಸ್ಟೇಟ್ಮೆಂಟ್ ಹಾಕ್ತಾನೆ. ಈಗ ಭಗವಾನ್ನೇ ಜಡ್ಜು, ಏನ್ ಮಾಡ್ಬೇಕು? ಓದಿದ್ರು. ಆಗ ರಾಜ ಜಡ್ಜು, ಅವ್ರು ಓದಿದ್ರು. ಓದಿದ್ರೆ ಪ್ಲೈನ್ ರೀಡಿಂಗು ಪೌತ್ರಿ ಅಂತಿದೆ, ಮೊಮ್ಮಕ್ಳಿಗೆ ಸ್ಟಾಪು. ಇವಾಗ ಇವನ್ ಮರಿ ಮಗ, ಸೊ ಕ್ಲೀನ್ ಇಂಟರ್ಪ್ರಿಟೇಷನ್ ಸಾಕು, ಹೋಯ್ತು, ಸೂಟ್ ಬಿ ಡಿಸ್ಮಿಸ್ಡ್ ಅಂತ. ರಾಜಂಗ್ ಅನ್ಸುತ್ತೆ, ಎಲ್ಲ ಇವನ ಹತ್ ಸಾವಿರ ಕೂತ್ ಕೂತ್ ಕಡೆ ನುಂಗ್ಬಿಟ್ನಲ್ಲ, ಏನ್ ಇವಾಗ ಅಂತ. ಒಳಗಡೆಯಿಂದ ಶುರು ಆಗುತ್ತೆ, ಇದು ನ್ಯಾಯ ಅಲ್ಲ, ಏನಾದ್ರು ಮಾಡ್ಬೇಕು ಅಂತ.
ಏನ್ ಮಾಡಿದ್ರು? Refer to larger bench for interpretation. ಯಾವ ಲಾರ್ಜರ್ ಬೆಂಚ್ ಅಂದ್ರೆ ಪಂಡಿತರಿಗೆ ಕಳಿಸ್ತಾರೆ ಆ ಕ್ವಶನ್ ಫ್ರೇಮ್ ಮಾಡಿ, whether the assets in the hand of hands of Mahidhara could be treated as the liability that should be should pay it to the Sridhara ಅಂತ ಕ್ವಶನ್ ಫ್ರೇಮ್ ಮಾಡಿ ಕಳಿಸ್ತಾನೆ. ಇದೆಲ್ಲ ಮೂರನೇ ಶತಮಾನ. ನಮ್ಗೆ ನಿಮ್ಗೆ ಎಲ್ಲ ಲಾ ಕಾಲೇಜಲ್ಲಿ ಹೇಳ್ಕೊಟ್ಟಿದ್ದು ಹದಿನೈದನೇ ಸೆಂಚುರಿ, ಹದಿನಾರನೇ ಸೆಂಚುರಿನಲ್ಲಿ ಇಂಗ್ಲೀಷರು ಕಂಡಿಡ್ಕೊಂಡ್ಬಿಟ್ರು Queen's bench, King's bench, Solomon and Solomon Co, ಇವೆಲ್ಲ ಸುಳ್ಳು ಆಯ್ತಾ? ರೇಲ್ ಅಂಡ್ ಫ್ಲೆಚರು ಬರೇ ಇಂಥವೇ.
ಡೊನಾಗ್ ವರ್ಸಸ್ ಸ್ಟೀವನ್ಸ್.
ಹಾ, ಇದೆ ಸುಡ್ಗಾಡು ಎಲ್ಲಾನು. ಅದನ್ನೆಲ್ಲ ಮಾಡ್ಬಿಟ್ಟು ಅವ್ರೇನ್ ಹೇಳ್ಬಿಟ್ರು ಅಂದ್ರೆ, ಅವ್ರು ನಮ್ಮ ಮಹಾನ್ ಬುದ್ಧಿವಂತರು, ನೀವು ಶತದಡ್ರು, ನೀವು ಮೂರ್ಖರು, ನಿಮ್ಗೇನು ಗೊತ್ತಿರ್ಲಿಲ್ಲ ಅಂತ ತಲೆಗೆ ತುಂಬಿಟ್ರು. ನಾವು ಐದ್ ನಂಬರ್ ಬರುತ್ತೆ ಅಂತ ಅವೇ ಬರ್ದಿದ್ದೇ ಬರ್ದಿದ್ದು. ನನ್ ಮಗನೂ ಈಗ ಅದೇ ಬರೀತಾ ಇದ್ದಾನೆ, ಯಾಕೆಂದ್ರೆ ಅದ್ ಬಿಟ್ಟು ಬೇರೆ ಇಲ್ಲ ಸಿಲೆಬಸ್ ಅಲ್ಲಿ. ಇದು ಮೂರನೇ ಶತಮಾನದ ಕೇಸ್ ನಾನು ಹೇಳ್ತಿರೋದು. ಮೂರನೇ ಶತಮಾನದಲ್ಲಿ ಬಟ್ಟೆ ಹಾಕೊಳ್ಳಕ್ ಬರ್ತಿರ್ಲಿಲ್ಲ ರೀ ಬ್ರಿಟಿಷ್ ಅವ್ರಿಗೆ, ಬೇರೆ ಇನ್ನೇನು ಬೇಡ, ಬಟ್ಟೆ ಹಾಕೊಳ್ಳಕ್ ಬರ್ತಿರ್ಲಿಲ್ಲ. ಹಿಸ್ಟಾರಿಯನ್ ಬರೀತಾನೆ, ಸಿವಿಲೈಸೇಷನ್ ಇರ್ಲಿ, ಬಟ್ಟೆ ಹಾಕೊಳ್ಳಕ್ ಬರ್ತಿರ್ಲಿಲ್ಲ ಅವ್ರಿಗೆ ಅಂತ. ಇದು ಮೂರನೇ ಶತಮಾನದ ಕೇಸು. ಅಲ್ಲಿ ಏನಾಗತ್ತೆ, ಇವರು ಅದನ್ನ ಪಂಡಿತರು ತೀರ್ಮಾನ ಮಾಡ್ತಾರೆ, ಹೌದು ಟ್ರೂ ಇಂಟರ್ಪ್ರಿಟೇಷನ್ ಕೊಟ್ರೆ ಏನು ಲಿಟ್ರಲ್ ಇಂಟರ್ಪ್ರಿಟೇಷನ್ ಅಂತ ನೋಡಿ, ಇವತ್ತು ನೀವು ಮ್ಯಾಕ್ಸ್ವೆಲ್ ಹೇಳ್ತಾನಲ್ಲ ಹಂಗೆ ಲಿಟ್ರಲ್ ಇಂಟರ್ಪ್ರಿಟೇಷನ್ ಕೊಟ್ರೆ ಇವ್ರು ಹೇಳ್ತಿರ್ತಕ್ಕಂಥದ್ದು ಪೌತ್ರಹಿ ಅನ್ನೋದಕ್ಕೆ ಮೊಮ್ಮಕ್ಕಳಿಗೆ ಮೊಮ್ಮಗಂಗೆ ಮೊಮ್ಮಕ್ಕಳು ಅವ್ರಿಗೆ ನಿಂತು ಹೋಗುತ್ತೆ. ಆದ್ರೆ ಈ ಕೇಸಲ್ಲಿ ಮಹಿಧರ ಅವರ ಮುತ್ತಾತ ಇಸ್ಕೊಂಡಂತ ಹತ್ತು ಸಾವಿರ ರೂಪಾಯಿ ಈಗ ಇವನ್ ಕೈಯಲ್ಲಿದೆ. ಸೊ ಆ ದುಡ್ಡಿಗೆ ಸಂಬಂಧಪಟ್ಟಂತ ಕರಾರುಗಳೇನಿರುತ್ತೆ ಅದು ಡಾಕ್ಟ್ರಿನ್ ಆಫ್ ಪಯಸ್ ಆಬ್ಲಿಗೇಷನ್ ಇಂದ ಹೊರಗಡೆ ಹೋಗುತ್ತೆ. ಆಸ್ತಿ ಇಲ್ಲದೆ ಇದ್ದಾಗ ನಿನ್ನ ಆಸ್ತಿಯಿಂದ ತೀರಿಸ್ಬೇಕಾದಂಥದ್ದು ಮೊಮ್ಮಗನ ಕರ್ತವ್ಯ. ಆಸ್ತಿ ಆ ವ್ಯಕ್ತಿಯಲ್ಲಿ ಬಂದ್ಬಿಡ್ತು ಅಂತಂದ್ರೆ ಆಸ್ತಿ ಜೊತೆಗೆ ಋಣವೂ ಕೂಡ ಬರ್ತಾ ಹೋಗುತ್ತೆ. Liability passes on with the property ಅಂತ ಬರೆದು ಬಿಟ್ಟು ಇಂಟರ್ಪ್ರಿಟೇಷನ್ ಮಾಡಿ, ಈ ಕೇಸಲ್ಲಿ ಅವನ ಹತ್ರ ದುಡ್ಡಿದೆ, ಆದ್ರಿಂದ ಅವನ ಜೊತೆಗೆ ಲಯಬಿಲಿಟಿನೂ ಇದೆ, therefore suit is to be decreed ಅಂತ ಬರೆದ್ರು. ಒಪಿನಿಯನ್ ತಗೊಂಡ್ರು, ಲಾರ್ಜರ್ ಬೆಂಚ್ ರೆಫರೆನ್ಸ್ ಆನ್ಸರ್ ಆಯ್ತು, ವಾಪಸ್ ಸಿಂಗಲ್ ಜಡ್ಜಿಗೆ ಬಂತು, single judge decreed the suit. ಅಲ್ಲಿ ಬರೆದ್ರು liability passes on with the property, therefore doctrine of pious obligation is not applicable to the Mahidhara because he has enjoyed the property left behind by his ಮುತ್ತಾತ ಅಂತ. Fine, very good, great grandfather ಅಂತ. ಅಲ್ಲಿ ನಿಲ್ಲಿಸ್ಲಿಲ್ಲ ಅವರು. For having taken a false plea, a vexatious plea which will ultimately affect the law and order in the society, Sanad of Smartha Dhurandhara was cancelled.
ಧುರಂಧರ ಆಯ್ತು.
What more you want? Plaint, written statement, issues, then reference to larger bench, interpretation, answered reference answer, then uh, uh, suit is uh, finally decided on merits and also penal action. What more you want in a case like this? Third century Rama Jois ಅವ್ರ ಪುಸ್ತಕದಲ್ಲಿದೆ. ಇಲ್ಲಿ ನಾವು ತರಿಸಿಟ್ಟಿರ್ತೀನಿ, ಆಸಕ್ತರು ಬೇಕಾದ್ರೆ ಇನ್ನೊಂದ್ ಸರ್ತಿ ನೋಡ್ಕೋಬಹುದು. ಹೋದ್ ಸರ್ತಿ ಆ ಕಡೆ ಕೂತಿದ್ದಾಗ ತರಿಸಿಟ್ಟಿದ್ದೆ, ಈಗ್ಲೂ ನೋಡ್ಕೋಬಹುದು. ನಮ್ ಲೈಬ್ರರಿಯಲ್ಲಿ ಪುಸ್ತಕ ಇದೆ. ಮೂರನೇ ಶತಮಾನದಲ್ಲಿ ಈ ರಾಷ್ಟ್ರದಲ್ಲಿ ಇಂಥದ್ದಿತ್ತು. ಇವಾಗ ಎಲ್ಲಿಗೆ ಹೋಗಿ ತಲುಪಿದೀವಿ? ಪ್ರನೋಟೆ ತಿದ್ದಿದ್ದೀವಿ, ಸಿಗ್ನೇಚರೇ ನಂದಲ್ಲ, ಸಾಹೇಬ್ರೇ ಸರಿ ಇಲ್ಲ, ಏನ್ ಬೇಕಾದ್ರೆ ಬರಿಬೋದು,
ನಾನ್ ನಾನ್ ನಾನೇ ಅಲ್ಲ.
ಏನ್ ಬೇಕಾದ್ರೆ ಬರೀಬೋದು. Why I am telling you is, ಯಾರು ಕೂಡ ತಂದೆ ತಾಯಿ ನನ್ಗೇನು ಬಿಟ್ಟು ಹೋಗ್ಲಿಲ್ಲ ಅನ್ಬಾರ್ದು. ನಮ್ಮನ್ ಬಿಟ್ಟು ಹೋಗಿದಾನಲ್ಲ ಅದೇ ಆಸ್ತಿ. ಶಿವರಾಜ್ ಪಾಟೀಲ್ ಸಾಹೇಬ್ರು ಬರೀತಾರ ನೋಡಿ, ಮಕ್ಕಳಿಗಾಗಿ ಯಾವುದೇ ಆಸ್ತಿಯನ್ನು ಬಿಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಅಂತ. ತಂದೆ ತಾಯಿಗೆ ಮನ್ಸಲ್ಲಿರುತ್ತೆ, ದೊಡ್ಡವನು ಆಯ್ತು ಅವ್ನ್ ಚೆನ್ನಾಗಿದ್ದಾನೆ, ಅವನ್ನ ಡಿಸ್ಟ್ರಿಕ್ಟ್ ಜಡ್ಜ್ ಮಾಡಿದೆ, fine, he can do it on his own. ಎರಡನೇ ಅವನು ಚಾರ್ಟರ್ಡ್ ಅಕೌಂಟೆಂಟ್ ಆದ, ಅವ್ನ್ ಚೆನ್ನಾಗಿದ್ದಾನೆ, ಅವ್ನ್ ಮಾಡ್ಕೋತಾನೆ. ಮೂರನೇ ಅವನು ಇಂಜಿನಿಯರ್ ಆದ, ಒಳ್ಳೆ ಕಡೆ ಕೆಲಸ ಇದೆ. ನಾಲ್ಕನೇ ಮಗಂಗೆ ಯಾಕೋ ವಿದ್ಯೆ ಹತ್ಲಿಲ್ಲ, ಪಾಪ ಅಷ್ಟೋ ಇಷ್ಟೋ ನೋಡ್ಕೊಂಡು ಹೋಗ್ತಾನೆ, ನಮ್ಗೆ ಕೊನೆ ಕಾಲಕ್ಕೆ ಏನಾರು ಅಷ್ಟೋ ಎಷ್ಟೋ ಸಹಾಯ ಮಾಡ್ತಾನೆ. ಈ ಮೂರ್ ಜನನ್ ಕರಿಯಕ್ಕಾಗಲ್ಲ, ಆದ್ರಿಂದ ಅವ್ನ್ ನಮ್ ಜೊತೆಗೆ ಇದ್ಕೊಂಡು ಹೋಗಿದ್ದಾನೆ, ಇಡೀ ಮನೆ ನಾನು ಬಿಟ್ಕೊಟ್ಟು ಹೋಗ್ತೀನಿ ಅಂತ ಅನ್ನೋದ್ರಲ್ಲಿ ತಪ್ಪೇನಿದೆ? ಈ ಮೂರ್ ಜನಕ್ಕೆ ಅನ್ನಿಸ್ಬೋದು ನಮ್ಮಪ್ಪ ನಮ್ಗೆ ಅನ್ಯಾಯ ಮಾಡ್ದ ಅಂತ. ಅಪ್ಪ ಅಮ್ಮನ ದೃಷ್ಟಿಯಿಂದ ಯಾವ ಮಗುಗೆ ಸ್ವಲ್ಪ ಕಡಿಮೆ ಇರುತ್ತೋ ಅದಕ್ಕೆ ವ್ಯವಸ್ಥೆ ಮಾಡೋಗಿರ್ತಾರ ಅವ್ರು. ಮುಂದೆ ಅದು ಬದುಕ್ಬೇಕಲ್ಲ, ಇವ್ರದೇ ಪ್ರಾಜನಿ ತಾನೆ, ಇವ್ರ ರಕ್ತ ಹಚ್ಕೊಂಡೆ ಹುಟ್ಟಿರೋತ್ತಾನೆ. ಅಣ್ತಮ್ಮಂದ್ರುಗಳು ಅದನ್ನ ವಿಶಾಲ ಬುದ್ಧಿಯಿಂದ ನೋಡ್ಬಿಟ್ರೆ ಅವ್ನ್ಗನ್ಸುತ್ತೆ, ಏನೋ ನನ್ನ ಅಪ್ಪ ಅಮ್ಮಂಗೆಲ್ಲ ಮಾಡಿದ್ದೀನಪ್ಪ, ಅದಕ್ಕೆ ನನ್ಗೊಂಚೂರು ಬಿಟ್ಟಿದ್ದಾರೆ, ಕಷ್ಟ ಸುಖದ ಕಾಲಕ್ಕೆ ನೋಡಿದ್ದೀನಿ, ಅದಕ್ಕೊಂಚೂರು ಬಿಟ್ಟಿ. ಏನೂ ಇಲ್ಲದೆ ಹೋದ್ರು ಮಾಡ್ಬೇಕಾದಂಥದ್ದು ಕರ್ತವ್ಯ. ಯಾಕೆಂದ್ರೆ ಶ್ರವಣ ಕುಮಾರನ್ನ ಕಂಡಂತ ನಾಡಿದು, ಭುಜದ ಮೇಲೆ ಹೊತ್ಕೊಂಡೋಗಿ ತೀರ್ಥಯಾತ್ರೆ ಮಾಡಿಸ್ದಂತವ್ನು. ಈಗ್ಲೂ ಮೈಸೂರು ನಾನೊಬ್ನು ಸ್ಕೂಟರ್ ಮೇಲೆ ಅವ್ರ ತಾಯಿನ ಕರ್ಕೊಂಡೋಗಿರೋದು ಬರ್ತಾ ಇರುತ್ತೆ. ಇಡೀ ಭಾರತನ ಸ್ಕೂಟರ್ ಮೇಲೆ ಸುತ್ತಿಸಿದಾನೆ ತಾಯಿನ, ಬಜಾಜ್ ಸ್ಕೂಟರ್ ಮೇಲೆ. ಸೊ ಆ ಡಿ ಎನ್ ಎ ಎಲ್ಲೂ ಹೋಗಕ್ಕಾಗಲ್ಲ ಈ ರಾಷ್ಟ್ರದ್ದು. ಅದರಿಂದ ನೀವು ಅದೆಲ್ಲ ಏನು ಹೇಳಕ್ ಹೋಗ್ಬೇಡಿ, ನಮ್ಮಪ್ಪ ನಂಗೇನು ಬಿಡ್ಲಿಲ್ಲ ಅಂತ.
ನಾನು ಯಾವ ದೃಷ್ಟಿಯಿಂದ ಹೇಳಿದೆ ಅಂತ ಹೇಳಿದ್ರೆ,
ಇಲ್ಲ ಇಲ್ಲ, ನಾನು I also took it in the right spirit.
ದೇಸಿ ಕಬ್ಬಿನವರು ಏನೋ ವಿಷಯ ಬಂದಾಗ ಏನಂತ ಬಿ ಎ ಬಿ ಎಲ್ ಬಿಟ್ರೆ ಏನು ಇಲ್ಲ ಅಂತಾರೆ. You are the luckiest man. ಅಣ್ಣ ತಮ್ಮದ್ರಲ್ಲಿ ಯಾವುದೂ ಗಲಾಟೆ ಬರೋಲ್ಲ.
ಅವರು ಮಾಡಿದಂತ ಪುಣ್ಯ ಇಲ್ಲದೆ ಇದ್ದಿದ್ರೆ ನಾವು ಈ ಭೂಮಿಗೆ ಬರಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ನಾನು I gave the example of I V F.
ಆದ್ರಿಂದ ಇವೆಲ್ಲ ಕೂಡ ಅವ್ರು ನಮ್ಗೆ ಕೊಟ್ಟಂತ ಪುಣ್ಯ. ಅಲ್ಲಿ ನಾವು ಬ- ಬೆಳಗ್ಗೆ ಹೇಳ್ತಕ್ಕಂಥ ಮಂತ್ರಗಳಲ್ಲಿ ಅದನ್ನ ಹೇಳುದು, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಕೊನೆಗೆ ಅತಿಥಿ ದೇವೋ ಭವ. Not the ಯಾವುದು ನಮ್ಮ ಟೂರಿಸಂ ಡಿಪಾರ್ಟ್ಮೆಂಟ್ ಅತಿಥಿ ದೇವೋ ಭವ ಅಲ್ಲ, ಅದು ಸೋಫಾದಲ್ಲೇನೆ ಇಷ್ಟುದ್ದ ಮೊಳೆ ಚುಚ್ಬಿಟ್ಟಿರುತ್ತೆ.
ಇಂದಿರಾ ಕ್ಯಾಂಟೀನ್.
ಯಾವ್ದೋ ಹೋಲಿ ಬಿಡಿ ನಮ್ಗೆ ಯಾಕೆ. ಹಾಗಾಗಿ ನೀವು ಮೂರ್ ಜನ ಇದ್ದೀರಿ. In in case if you want to settle the matter amongst you three also, that can also be done. But the point is, first ಅವ್ರು ಯಾರಿದ್ದಾರೆ ಅವ್ರು ಹೇಳ್ತಾರೆ, he says he has paid the rent to X, let him file a memo. In the suit that could be decided. ಮುಗ್ಸೋಣ ಅವತ್ನ. ಇದೆಲ್ಲ ಯಾಕೆ ಇಷ್ಟೊಂದು ಉಳಿಬೇಕು? ಹ್ಮ್ ಮುಗಿಸ್ತೀನಿ ಮುಗಿಸ್ತೀನಿ.
ನನಗೂ ಬೇಡ ಅದು. ಬೇಗ ಮುಗಿದು.
ನಾಳೆ ಬೇಡ, ನಾಳೆ ರಜಾ, ನೈನ್ಟೀನ್ತ್. ಮುಗ್ಸೋಣ. Yes yes.
That is, uh, my lord, pertaining to Manchena Bele project, my lord, irrigation project, he was appearing, my lord. And as per my instructions, my lord, uh, as per, on the day, my lord, litigation conductor, uh, conducting officer was assistant commissioner, my lord. Deputy Commissioner has directed to Assistant Commissioner to file an affidavit regarding uh, status of the whatever alternative lands we have allotted, my lord. And that is the affidavit filed, my lord. And we have allotted same previous affidavit, my lord. Yes, once. If court permits, my lord, Deputy Commissioner wants to.
Uh, sir, my, the alternate lands which are proposed to be given are in Bangalore urban, my lord. Uh, six acres in Kadabgere. Bangalore urban D C is here. I've just discussed with him. He says the land has been given and they'll file an affidavit to that extent. Uh, so I request time another fifteen days, we'll file an affidavit to that extent.
You, are you saying that you have allotted or you will allot?
We- Land has been allotted. That is what the,
Al- already, already we have been allotted, my, we have got all the records, my lord.
No, I haven't received anything.
No.
I am before the court for forty years. Uh, I've been representing be- before the court.
Uh, you allotted to the persons who claimed or what exactly?
to the persons who are claimed, my lord.
I have also claimed from nineteen eighty-four.
Claim.
My lord, uh, their claim in the last, in the, in the order uh, two nine twenty-two, the honorable judge has asked to examine their claim also. As per the original G O, six, six beneficiaries were supposed to be given, my lord. Two acres each. We have complied with that, my lord.
What about their claim? Did you examine their claim?
We'll examine their claim. We require time for that.
My lord, the urban D C, what my instructions, my lord, last week it is allotted, it seems. ನಿಮ್ಗೆ ಗಮನಕ್ಕಿದೆಯಲ್ಲ, I'll produce, my lord, whatever the lands we have allotted, my lord.
It gives us no pleasure to call both of you here and uh, keep the, keep you pending here. Three years ago, this order was passed.
Yes.
And until this order is passed, until you are forced to come, none of you respond.
Yes, my lord. Unfortunately, it falls in the that domain. We'll, we'll pursue it and we'll finish it.
And fifteen days time, my lord, and we'll.
Twenty.
My petition itself, I have stated.
uh,
Fifteen days will uh, complete it.
Are you sure? Again, you don't want me to pass one more order asking regional commissioner to come?
No, my lord. No, my lord, uh, Urban D C is here and he said they have already allotted the land.
The deputy commissioner Ramanagara is present and so also the deputy commissioner of urban district is present.
Thank you. ಇಲ್ಲ ಕೊಟ್ಬಿಟ್ಟಿದಾರಂತಲ್ಲ, will complaints.
They submit that they would file bids indicating the steps that they have taken regarding allotment of land.
Last week ಅಲ್ಲ.
As a last chance, relist all. So
My lord, Seventh.
Seventh, seventh, madam.
don't make me pass an order asking you to come once again.
Fifteenth it. My lord, fifteenth April, my lord, grateful.
Thank you.
For preliminary hearing, serial number one, Shri Gopal K V.
Dispense presence of the deputy commissioner may be affidavit.
I have not asked.
Great, yes. ma'am.
Number eight, Shri Hemant Bharadwaj.
My lords, I appear for the petitioner in serial number eight, my lords. I may seek a week's accommodation to produce certain documents, my lords. We are awaiting certain instructions and documents. Pray for a week's.
What is the matter about?
My lords, uh, the matter pertains to, I'm an educational institution. I'm running five colleges and uh, the land was granted to me by the state government on a lease basis. However, the same, in this very same survey number, the, the lease granted to other lessees, the lease amount is uh, ten uh, is lesser and the um, extent of uh, land that is granted to them is also higher. I'm paying f- about fifty thousand per acre. I'm only granted two acres, whereas the other uh, grantees, they're for thirteen acres, they're paying a mere sum of uh, five thousand. My requisitions to the state or have also been rejected, and uh, the impugned order has been passed, st- uh, asking, seeking me, asking me to vacate. I'm running five colleges at the moment and other institutions.
No, how much have you, when was the last time you paid the rents?
My lords, I have paid the, le- uh, uh, my lords, on the last date of occasion, there was a conditional order passed by this court stating that ten lakhs is, was ordered to be paid, uh, on the basis of which the stay was granted. That amount has been deposited by the petitioners, my lords.
You deposited this amount?
Please, my lords.
In month. As requested, relist all.
First April.
Please.
Serial number nine, Shri Somashekara K M.
Sira taluk Gowdagere ಹೋಬಳಿ ಪಿನ್ನನಹೊಳೆ ಗ್ರಾಮದ ಸರ್ವೆ ನಂಬರ್ ಮೂವತ್ನಾಲ್ಕು ಬಾರ್ ಒಂದರಲ್ಲಿ ಒಂದು ಎಕರೆ ಮೂವತ್ತು ಗುಂಟೆ ಜಮೀನು ಸಂಬಂಧ ತಹಶೀಲ್ದಾರ್ ಶಿರಾ ತಾಲೂಕ್ರವರ ಕಾರ್ಯಾಲಯ ಕ್ರಮದ ಕ್ರ- ಕಾರ್ಯಾಲಯದಲ್ಲಿ ಕ್ರಯದಂತೆ ಎಂಆರ್ ಇಪ್ಪತ್ನಾಲ್ಕು ಬಾರ್ ಅರವತ್ತೇಳು ಅರವತ್ ಅರವತ್ತಾರು ಅರವತ್ತೇಳನ್ನು ವಜಾ ಮಾಡಿರುವ ಹಕ್ಕು ಬದಲಾವಣೆ ಆದೇಶವನ್ನು ಪ್ರಶ್ನಿಸಿ ನಾಲ್ಕನೇ ಎದುರುದಾರರ ಚಂದ್ರಕಲಾ ಕುಂ ರಂಗಸ್ವಾಮಿರವರು ಒಂದನೇ ಎದುರುದಾರರಲ್ಲಿ ಮೇಲ್ಮನವಿ ಸಲ್ಲಿಸಿರುತ್ತಾರೆ. ಉಪವಿಭಾಗಾಧಿಕಾರಿಗಳು ಮಧುಗಿರಿ ಉಪವಿಭಾಗ ಇವರ ದಾಖಲೆಗಳನ್ನು ಪರಿಶೀಲಿಸಿ ನೋಂದಾಯಿತ ಸಂಖ್ಯೆ ಹನ್ನೊಂದು ಎಂಬತ್ತೊಂಬತ್ತು ಅರವತ್ನಾಲ್ಕು ಅರವತ್ತೈದರ ಕ್ರಯಪತ್ರದಂತೆ ಬಾಲಜ್ಜನ ಮಕ್ಕಳಾದ ರಂಗಪ್ಪ ಮತ್ತು ಬಾಲಪ್ಪನವರು ಆರ್ ರಂಗಪ್ಪ ಬಿನ್ ರಂಗಪ್ಪರವರಿಗೆ ಪಿನ್ನನಹೊಳೆ ಗ್ರಾಮದ ಸರ್ವೆ ನಂಬರ್ ಮೂವತ್ನಾಲ್ಕರಲ್ಲಿ ಒಂದು ಎಕರೆ ಮೂವತ್ತು ಗುಂಟೆ ಜಮೀನನ್ನು ಕ್ರಯಕ್ಕೆ ನೀಡಿದ್ದು, ಕ್ರಯಪತ್ರದಂತೆ ಖಾತೆ ಬದಲಾವಣೆ ಸಂಬಂಧ ಎಂಆರ್ ಇಪ್ಪತ್ನಾಲ್ಕು ಬಾರ್ ಅರವತ್ತೇಳು ಅರವತ್ತೆರಡರಲ್ಲಿ ರಂತೆ not Tally issue notice ಎಂದು ನಮೂದಿಸಿರುವುದು ಕಂಡು ಬಂದಿರುತ್ತದೆ. ಈ ಸಂಬಂಧ ಇಪ್ಪತ್ತಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೊಂಬತ್ತರವರೆಗೆ ಇಸಿಯನ್ನು ಸಲ್ಲಿಸಿರುತ್ತಾರೆ. Record of rights survey number ಮೂವತ್ನಾಲ್ಕರಲ್ಲಿ R R one ನೂರ ಎರಡರಂತೆ ಸಿದ್ದಪ್ಪ ಬಿನ್ ಚಿಲ್ರೆ ಸಿದ್ದಪ್ಪರವರಿಗೆ ಕ್ರಯದ ಮೂಲಕ ಎಂದು ಆರ್ ಆರ್ ನೂರ ಹದಿನೆಂಟರಂತೆ ಬಾಲಪ್ಪ ಬಿನ್ ಗುಂಡಪ್ಪರವರಿಗೆ ಕ್ರಯದ ಮೂಲಕ ಎಂದು ಇಂಡೆಕ್ಸ್ ಆಫ್ ಲ್ಯಾಂಡ್ ರಂತೆ ಸರ್ವೆ ನಂಬರ್ ಮೂವತ್ನಾಲ್ಕು ಬಾರ್ ಒಂದರಲ್ಲಿ ಬಾಲಪ್ಪ ಬಿನ್ ಗುಂಡಪ್ಪ ಎಂಬ ನಮ್ ಎಂಬ ನಮೂದಿಸಿರುತ್ತದೆ. ಪಿನ್ನನಹೊಳೆ ಗ್ರಾಮದ ಸರ್ವೆ ನಂಬರ್ ಮೂವತ್ನಾಲ್ಕು ಬಾರ್ ಒಂದರ ಕೈಬರಹದ ಪಾಣಿಯಲ್ಲಿ ಬಾಲಪ್ಪ ಬಿನ್ ಗುಂಡಪ್ಪ ಎಂದು ಹಾಲಿ ಪಾಣಿಯಲ್ಲಿ ಬಾಲಪ್ಪ ಬಿನ್ ಗುಂಡಪ್ಪ ಎಂದು ಒಂದು ಎಕರೆ ಇಪ್ಪತ್ತೆಂಟು ಗುಂಟೆ ಎಂಆರ್ ಇಪ್ಪತ್ನಾಲ್ಕು ಬಾರ್ ಎಪ್ಪತ್ತಾರು ಎಪ್ಪತ್ತೇಳರ ಕ್ರಯ ಎಂದು ನಮೂದಿಸಿರುತ್ತಾರೆ. ಮೇಲಿನ ಅಂಶಗಳನ್ನು ಪರಿಶೀಲಿಸಿ ಸದರಿ ಸದರಿ ನೋಂದಣಿ ಸಂಖ್ಯೆ ಹನ್ನೊಂದು ಎಂಬತ್ತೊಂಬತ್ತು ಬಾರ್ ಎರಡ್ ಸಾವಿರ ಸಾವಿರದ ಒಂಬೈನೂರ ಅರವತ್ನಾಲ್ಕು ಅರವತ್ತೈದರ ಕ್ರಯಪತ್ರದಂತೆ ಬಾಲಜ್ಜನ ಮಕ್ಕಳಾದ ರಂಗಪ್ಪ ಮತ್ತು ಬಾಲಪ್ಪರವರು ರಂಗಪ್ಪ ಬಿನ್ ರಂಗಪ್ಪರವರಿಗೆ ಪಿನ್ನನಹೊಳೆ ಗ್ರಾಮದ ಸರ್ವೆ ನಂಬರ್ ಮೂವತ್ನಾಲ್ಕರಲ್ಲಿ ಒಂದು ಎಕರೆ ಜಮೀನನ್ನು ಕ್ರಯಕ್ಕೆ ನೀಡಿದ್ದು, ಸದರಿ ಕ್ರಯದಂತೆ ಖಾತಾ ಬದಲಾವಣೆ ಸಂಬಂಧ ಇಪ್ಪತ್ನಾಲ್ಕು ಬಾರ್ ಎಪ್ಪತ್ತಾರು ಎಪ್ಪತ್ತೇಳರಂತೆ ಅಂಗೀಕಾರ ಆಗಿರುವುದಿಲ್ಲ. ಹಾಲಿ ಸರ್ವೆ ನಂಬರ್ ಮೂವತ್ನಾಲ್ಕು ಬಾರ್ ಒಂದರಲ್ಲಿ ಕ್ರಯಕ್ಕೆ ನೀಡಿರುವ ಬಾಲಪ್ಪ ಬಿನ್ ಗುಂಡ ಗುಂಡಪ್ಪ ಗುಂಡಜ್ಜನವರಿಗೆ ಒಂದು ಎಕರೆ ಇಪ್ಪತ್ತೆಂಟು ಗುಂಟೆ ಜಮೀನು ನಮೂದಿಸಿರುತ್ತದೆ. ಆದ್ದರಿಂದ ಎಂಆರ್ ಇಪ್ಪತ್ನಾಲ್ಕು ಬಾರ್ ಅರವತ್ತಾರು ಅರವತ್ತೇಳರನ್ನು ರದ್ದುಪಡಿಸಿ ನೋಂದಣಿ ಕ್ರಯಪತ್ರದಂತೆ ಖಾತೆ ಬದಲಾವಣೆ ಮಾಡಬೇಕಾಗಿ ಆದ್ದರಿಂದ ಮನವಿ ಮೇಲ್ಮನವಿಯನ್ನು ಪುರಸ್ಕರಿಸಿ ಪ್ರಶ್ನಿತ ಪಿನ್ನನಹೊಳೆ ಗ್ರಾಮದ ಸರ್ವೆ ನಂಬರ್ ಮೂವತ್ನಾಲ್ಕು ಬಾರ್ ಒಂದರ ಜಮೀನಿನ ಬಾಬ್ತು ಆದೇಶ ಎಂಆರ್ ಇಪ್ಪತ್ನಾಲ್ಕು ಬಾರ್ ಅರವತ್ತೇಳು ಅರವತ್ತೆಂಟು ಅರವತ್ತಾರು ಅರವತ್ತೇಳನ್ನು ರದ್ದುಪಡಿಸಿ ನೋಂದಣಿ ಕ್ರಯಪತ್ರದಂತೆ ಹನ್ನೊಂದು ಎಂಬತ್ತೊಂಬತ್ತು ಅರವತ್ನಾಲ್ಕು ಅರವತ್ತೈದರ ಕ್ರಯದನ್ವಯ ದುರಸ್ತಿ ಅನ್ವಯ ಪಿನ್ನನಹೊಳೆ ಗ್ರಾಮದ ಸರ್ವೆ ನಂಬರ್ ಮೂವತ್ನಾಲ್ಕು ಬಾರ್ ಒಂದರಲ್ಲಿ ಒಂದು ಎಕರೆ ಇಪ್ಪತ್ತೆಂಟು ಗುಂಟೆ ಜಮೀನಿನ ಬಾಬ್ತು ರಂಗಪ್ಪ ಬಿನ್ ರಂಗಪ್ಪರವರ ಹೆಸರಿಗೆ ಖಾತಾಲ ಖಾತೆ ಬದಲಾವಣೆ ಮಾಡಲು ತಹಶೀಲ್ದಾರ್ ಶಿರಾರ್ ಅವರಿಗೆ ತಾಲೂಕ್ರವರಿಗೆ ನಿರ್ದೇಶಿಸಿ ಎಂದು ಆದೇಶಿಸಿರುತ್ತಾರೆ. ಈ ಆದೇಶದ ವಿರುದ್ಧ ಪ್ರಸಕ್ತ ರಿವಿಷನ್ ಅರ್ಜಿಯನ್ನು ಸಲ್ಲಿಸಿರುತ್ತಾರೆ. ನೋಂದಾಯಿತ ದಾಖಲೆಯ ಆಧಾರದ ಮೇಲೆ ಕಂದಾಯ ನಮೂದುಗಳನ್ನು ಬದಲಾಯಿಸುವುದು ಕಂದಾಯ ಅಧಿಕಾರಿಗಳ ಕರ್ತವ್ಯವಾಗಿರುತ್ತದೆ. ನೋಂದಾಯಿತ ದಾಖಲೆಗಳ ನೈಜತೆ ಮತ್ತು ಸಿಂಧುತ್ವವನ್ನು ಪರಿಶೀಲಿಸುವ ಅಧಿಕಾರ ಕಂದಾಯ ನ್ಯಾಯಾಲಯಗಳಿಗೆ ಇರುವುದಿಲ್ಲ. ಉಪವಿಭಾಗಾಧಿಕಾರಿಗಳು ಆದೇಶವು ಕ್ರಮಬದ್ಧವಾಗಿದ್ದು, ಉಪವಿಭಾಗಾಧಿಕಾರಿಗಳ ಆದೇಶದ ಮಧ್ಯೆ ಪ್ರವೇಶಿಸುವ ಯಾವುದೇ ಸಬಲ ಕಾರಣ ಕಂಡು ಬಂದಿಲ್ಲವಾದ್ದರಿಂದ ಕೆಳಗಿನ ಆದೇಶ. Lord, since from nineteen sixty-seven till two thousand twenty-two, my, my grandfather was uh, in the R T C, my lord. Your Lordship kindly see Annexure F. Uh,
Who execute the sale deed then?
some uh, fictitious persons have created the alleged sale deed, my lord. On the basis of the alleged sale deed, the revenue authority has mutated after lapse of fifty-eight years, Khata has been transferred.
But how can they get over the sale deed?
Your Lordship kindly see the sale deed, my lord. Balappa And one Balappa and another Rangas, Rangappa has executed a sale deed. Lord, uh, the real owner is uh, Balappa bin Gundappa, original owner, as per the revenue record. That's why the, in the year nineteen sixty-seven, no,
The Tahsildar give that finding.
please, my lord.
No, no, can the Tahsildar give the finding that the sale deed executed by Balappa is of no consequence because the real owner was so and so, Balappa son of so and
The, that's why, my lord, uh, the revenue inspector has not tally issue notice in the year nineteen sixty-seven sixty-eight. The M R has been uh, not, uh,
No, but ultimately, if your argument is accepted, he'll have to give a finding, isn't it? That the sale deed is executed by a person who had no title.
the revenue inspector has uh,
Now, ultimately, if he accepts your argument, that is what the Tahsildar would do.
within a span of twenty days, my lord, uh, pass an uh, three order. On six ten two thousand twenty-two, my lord, uh, the fifth respondent made an application before the uh, for third respondent. Third respondent issued an on twelfth ten.
N Manjunath? How do you explain that uh, the first rejection of his claim for registration M R twenty-four bar sixty-six sixty-seven? If he accepts notice of respondents one to four, issue notice to R five, status quo regarding entries be maintained. But uh, Tahsildar ಇದು ಕೊಟ್ರೆ
Lord, in the meanwhile, my lord, the entries, my,
status quo ಅಂತ ಹೇಳಿದೀನಿ, status quo regarding entries.
please.
But I don't know how exactly you will resolve this dispute. Can the Tahsildar record a finding that the sale deed is of no consequence?
But uh, liberty may be given, my lord, I will approach this uh, competent civil court my lord, to declare it.
ಅದೇ ಬೆಟರ್ ಸುಮ್ಮನೆ ಇಲ್ಲಿ ಇಟ್ಕೊಂಡು ಏನ್ ಮಾಡ್ತೀರಿ finding?
Consequently, my lord, uh, the both orders has been set aside.
Then I will dismiss the petition granting you liberty to go.
No, my lord, but uh, without made the um, petitioner as a party to the proceedings, my lord, uh, pass an order.
Ultimately ಅದೇ ಆರ್ಡರ್ ಆಗೋದು. Ultimately ಅದೇ ಆರ್ಡರ್ ಆಗೋದು. ಇವಾಗ ಸದ್ಯಕ್ಕೆ ನೋಟಿಸ್ ನಿಮ್ಗೆ ಅಷ್ಟೇ ಬೀಸೋದನ್ನೇ ತಪ್ಪಿಸ್ತದೆ ಅಷ್ಟೇ.
Please.